ಅಕ್ರಮ ಬಾಂಗ್ಲಾ ನಿವಾಸ ನುಸುಳುಕೋರರು ಹೇಗೆ ಒಂದು ಜಾಲವನ್ನು ಮಾಡಿಕೊಂಡು ಅವರಿಲ್ಲಿ ಬಿ ಪಿ ಎಲ್ ಕಾರ್ಡ್ ಪಡಿತಾರೆ, ಇಲ್ಲಿ ಆಧಾರ್ ಕಾರ್ಡ್ ಪಡಿತಾರೆ, ಇಲ್ಲಿ ಮತದಾರರ ಪಟ್ಟಿಲಿ ಸೇರ್ಕೊಳ್ತಾರೆ, ಇಲ್ಲಿ ಬ್ಯಾಂಕ್ ಲೋನ್ ಪಡ್ಕೊಳ್ತಾರೆ. ಇದು ಆಂತರಿಕ ಸುರಕ್ಷತೆಗೆ ಅಪಾಯಕಾರಿಯಾಗಿರುವಂಥ ಸಂಗತಿ. ಇಂಥ ಒಂದು ಸಂಗತಿಯನ್ನು ಪತ್ತೆ ಹಚ್ಚಿದ್ದಾರೆ ಅಂತ ಹೇಳಿ ಅವರಿಗೆ ನೀವು ಗೌರವಿಸಬೇಕಾಗಿತ್ತು. ಬದಲೇನು ಮಾಡಿದ್ರಿ? ಬಂಧಿಸಿದ್ರಿ. ಈ ಸರ್ಕಾರ ಕರ್ನಾಟಕದ ಜನತೆಯ ಸರ್ಕಾರನ, ಬಾಂಗ್ಲಾದೇಶಿಗಳ ಸರ್ಕಾರನ? ಈ ಸರ್ಕಾರ ಮಾಡಿರೋ ವರ್ತನೆ ಇದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ವರ್ತನೆ ಅಲ್ಲ, ಬಾಂಗ್ಲಾ ನ್ಯಾಷನಲಿಸ್ಟ್ ಕಾಂಗ್ರೆಸ್ನ ವರ್ತನೆ ಅಂತ ತೋರಿಸ್ ತೋರಿಸುತ್ತೆ. ಯಾರು ಪತ್ತೆ ಹಚ್ಚಿದ ಅವನ ಮೇಲೆ ಕೇಸು. ನ್ಯಾಯಾಲಯದಲ್ಲಿ ಏನು ಸಮರ್ಥನೆ ಮಾಡ್ಕೊಳ್ತೀರಿ ನೀವು? ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತೀರಾ? ಏನನ್ನು ಸಮರ್ಥನೆ ಮಾಡ್ಕೊಳ್ತೀರಿ ನೀವು? ನೀವು ಆಕ್ಷನ್ ತಗೋಬೇಕಾಗಿತ್ತು. ಯಾರ ಮೇಲೆ ತಗೋಬೇಕಾಗಿತ್ತು? ನೀವು ಆಕ್ಷನ್ ತಗೊಳ್ಬೇಕಾಗಿದ್ದು ಒಂದೂವರೆ ಸಾವಿರ ರೂಪಾಯಿ ಇಸ್ಕೊಂಡು ಆಧಾರ್ ಕಾರ್ಡ್ ಮಾಡಿಕೊಟ್ನಲ್ಲ ಅವನ ಮೇಲೆ ಆಕ್ಷನ್ ತಗೋಬೇಕಿತ್ತು, ಅವನ ಮೇಲೆ ಜೈಲಿಗೆ ಹಾಕ್ಬೇಕಾಗಿತ್ತು. ಲಂಚ ತಗೊಂಡು ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾನಲ್ಲ ಅವನಿಗೆ ಮೇಲೆ ಆಕ್ಷನ್ ತಗೊಳ್ಬೇಕಾಗಿತ್ತು. ಇಲ್ಲಿರೋ ಬಡವರ ಮಕ್ಕಳಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲದೆ ಚಪ್ಪಲಿ ಸವಸ್ತಾ ಇದ್ದಾರೆ. ಈ ಬಾಂಗ್ಲಾದೇಶದವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಟು ಇವರಿಗೆ ರೇಷನ್ ಕೊಡ್ತಾರೆ. ಇಲ್ಲಿ ಬಾಂಗ್ಲಾದೇಶದವ್ರಿಗೆ ಲೋನ್ ಸಿಗುತ್ತೆ. ಯಾರ ಮೇಲೆ ಆಕ್ಷನ್ ತಗೋಬೇಕಾಗಿದ್ದು ನೀವು? ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತಿರೋರ ಮೇಲೆ ಆಕ್ಷನ್ ತಗೋಬೇಕಾಗಿತ್ತು. ದೇಶದ್ರೋಹವನ್ನು ಪತ್ತೆ ಹಚ್ಚಿದವ್ರ ಮೇಲೆ ಆಕ್ಷನ್ ತಗೊಂಡು ನೀವು ದ್ರೋಹಿಗಳಾಗಿದ್ದೀರಿ. ನಿಮ್ಮ ವರ್ತನೆಯು ದೇಶದ್ರೋಹಿಗಳ ಪರವಾಗಿರುವಂಥ ವರ್ತನೆ ಇದೆ. ನಾಚಿಕೆ ಇಲ್ಲ ಇವರಿಗೆ. ಅದಕ್ಕಾಗಿ ಆ ಮೊಕದ್ದಮೆಯನ್ನು ಕೈ ಬಿಡಬೇಕು. ಯಾರು ಲಂಚ ತಗೊಂಡು ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾನೆ ಅವನು ಒದ್ದೊಳಗಾಕಿ.